Hi everyone, welcome back to our channel. Please ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ತಪ್ಪದೆ ಮರಿದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತೊಂದು ಹೊಸ ವೀಡಿಯೋ ಜೊತೆ ಮತ್ತೆ ನಾವು ವಾಪಸ್ ಬಂದಿದ್ದೀವಿ. ಏನು ಅಂತಂದರೆ, ಸೊ ಎಷ್ಟೊಂದು ಜನಕ್ಕೆ ಗೊತ್ತೇ ಇರಲ್ಲ ಗೌರ್ನಮೆಂಟ್ ಸ್ಕೂಲ್ಗಳಲ್ಲಿ ಈ ಥರ ಫೆಸಿಲಿಟಿ ಇದೆ ಅಂತ ಹೇಳಿ. ಎಸ್, ಅಫ್ಕೋರ್ಸ್ ಇವತ್ತು ನಾವು ಗೌರ್ನಮೆಂಟ್ ಸ್ಕೂಲ್ಗೆ ಹೋಗಿದ್ವಿ. ಅಲ್ಲಿ ಒಂದು ಡೆಮೋ ಕ್ಲಾಸ್ ಮೇ ಬ್ಯೂಟಿಷಿಯನ್ದು ಡೆಮೋ ಕ್ಲಾಸ್ ತಗೊಳ್ಳೋಕೆ ಅಂತ ಹೇಳಿ ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಸೊ ಇದು government school beauty and wellness ಅಂತ ಹೇಳಿ, ಸೊ ಅವ್ರಿಗೆ ಆ ಥರದ್ದು ಇರುತ್ತೆ. ಅದಕ್ಕೆ ನಾವು ಡೆಮೋ ಕ್ಲಾಸ್ ತಗೊಳ್ಳೋಕೆ ಅಂತ ಹೇಳಿ ಇವತ್ತು ಗೌರ್ನಮೆಂಟ್ ಕ್ಲಾಸಿಗೆ ಹೋಗಿದ್ವಿ. ಎಷ್ಟು ಚೆನ್ನಾಗಿತ್ತಂತ ಅಂದರೆ ಅಲ್ಲಿ ಪ್ರತಿಯೊಬ್ಬರು ಮಕ್ಕಳು ಅಷ್ಟೇ ಹೋದ ತಕ್ಷಣ ಎಷ್ಟು ಚೆನ್ನಾಗಿ welcome ಮಾಡಿದ್ರು ನಮ್ಮನ್ನ ಅಂತಂದರೆ ಹೇಳೋಕೆ ಅಸಾಧ್ಯ, ಅಷ್ಟು ಚೆನ್ನಾಗಿತ್ತು. ಆ್ಯಂಡ್ ಅಲ್ಲಿಯ ಒಬ್ಬರು ಟೀಚರ್ ಅವ್ರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡೋರು. ತುಂಬಾ ಎಷ್ಟು ಮಕ್ಕಳು ಕಲೀಲಿ ಅನ್ನೋ ಆಸಕ್ತಿ ಅವ್ರಿಗೂ ತುಂಬ ಇದೆ. ಆ್ಯಂಡ್ ಮಕ್ಳಿಗಂತೂ ಕಲಿಬೇಕು ಅನ್ನೋ ಆಸಕ್ತಿ ಅಂತೂ ತುಂಬಾ ಇದೆ. ಸೊ ಏನೇನು ಡೆಮೋ ಕ್ಲಾಸ್ ತೊಗೊಂಡಿದ್ವಿ ಅಂತಂದರೆ ಥ್ರೆಡ್ಡಿಂಗ್, ವ್ಯಾಕ್ಸಿಂಗ್ ಆ್ಯಂಡ್ ಬ್ಲೀಚಿಂಗ್, ಈ ಮೂರು ಟಾಪಿಕ್ಸ್ ಮೇಲೆ ಇವತ್ತಿನ ಡೆಮೋ ಕ್ಲಾಸ್ ಇತ್ತು. ಸೊ ಇಲ್ಲಿ ಮಕ್ಳ ಜೊತೆ ಇಂಟ್ರಾಕ್ಟ್ ಮಾಡ್ತಾಯಿದ್ರು. ಅವ್ರು ಕೂಡ ಅಷ್ಟೇ ತುಂಬಾ ಇಂಟೆಲಿಜೆಂಟ್ ಇದ್ದಾರೆ ಮತ್ತು ಈ ವಿಷಯದಲ್ಲಿ ಅವ್ರಿಗೆ ತುಂಬಾ ಇಂಟ್ರೆಸ್ಟ್ ಇದೆ. ಮತ್ತು ಎಷ್ಟೊಂದು ಕ್ವೆಶನ್ಸ್ ಕೇಳ್ತಾಯಿದ್ರು ಅವರೂ, ಬ್ಲೀಚಿಂಗ್ ಅಂದ್ರೇನು ಮ್ಯಾಮ್, ವ್ಯಾಕ್ಸಿಂಗ್ ಏನಕ್ಕೆ, ಇದು ತುಂಬ ತುಂಬ ಕ್ವೆಶನ್ಸ್ ಮಾಡ್ತಾಯಿದ್ರು ಅವರು. ತುಂಬಾ ಟ್ಯಾಲೆಂಟೆಡ್ ಇದ್ದಾರೆ. ಆ್ಯಂಡ್ ಇಲ್ಲಿ ಅವ್ರ ಹೆಸ್ರುಗಳನ್ನ ಹೇಳ್ತಾಯಿದ್ರು. ಇಲ್ಲಿ ಸಮ್ ನ್ಯೂ ಸ್ಟೂಡೆಂಟ್ಸ್ ಇದ್ದರು, ಸೊ ಅವರು ಹೆಸ್ರುಗಳನ್ನ ಹೇಳ್ತಾ ಇದ್ದಾರೆ. And first class threading, so eyebrow ಮಾಡೋದು ಹೇಳ್ಕೊಡ್ತಾ ಇರೋವಂಥದ್ದು. ಸೊ ಇದರಲ್ಲಿ ಹೇಗೆ ಥ್ರೆಡ್ನ ಹೋಲ್ಡ್ ಮಾಡೋದು ಐಬ್ರೋಸ್ ಮಾಡೋಕ್ಕಿಂತ ಮುಂಚೆ ಅಂತ ಹೇಳಿ, ಥ್ರೆಡ್ಡಿಂಗ್ ಹೇಗೆ ಅಂತ ಹೇಳಿ ಹೇಳ್ಕೊಡ್ತಾ ಇರೋವಂಥದ್ದು ಇದು. ಸೊ ಮಕ್ಕಳೆಲ್ಲ ಸ್ವಲ್ಪ ಸ್ವಲ್ಪ ದಾರಾನ ತಗೊಂಡು ಆ ಥ್ರೆಡ್ನ ತಗೊಂಡು ಅವರೂ ಕೂಡ ಕಲಿತಾ ಇದ್ದಾರೆ ನೋಡಿ. ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಾರೆ ಅವರು. ಒಂದು ಸ್ವಲ್ಪ ಹೇಳ್ಕೊಟ್ರೆ ಸಾಕು, ಎಲ್ಲದನ್ನು ಕಲಿಯೋ ಥರನೇ ಇದ್ದಾರೆ. ಒಂದು ನಾವು ಹೇಳ್ಕೊಟ್ಟು ಒಂದು ಟ್ವೆ ಟೆನ್ ಮಿನಿಟ್ಸ್ಗೆ ಆಲ್ಮೋಸ್ಟ್ ಎಲ್ಲರೂ ಮಾಡಿ ನೈಂಟಿ ಪರ್ಸೆಂಟ್ ಸ್ಟೂಡೆಂಟ್ ಮಾಡಿ ತೋರಿಸಿದ್ರು. ಆ್ಯಂಡ್ ಇಲ್ಲಿರೋ ಆಲ್ಮೋಸ್ಟು ಎಲ್ಲರಲ್ಲೂ ನೈಂಟಿ ಪರ್ಸೆಂಟು ತುಂಬಾ ಶಾರ್ಪ್ ಆಗಿದ್ದಾರೆ. ಥ್ರೆಡಿಂಗ್ ಹೇಳ್ಕೊಡ್ತಾ ಇರೋದು, ಹೆಂಗೆ ಇಟ್ಕೊಳ್ಳೋದು, ಹೇಗೆ ಕೈಯಲ್ಲಿ ಹೋಲ್ಡ್ ಮಾಡಿ ಇಟ್ಕೊಳ್ಳೋದು ಅದೆಲ್ಲ ಹೇಳ್ಕೊಡ್ತಾ ಇದ್ದಾರೆ. ಅವ್ರು ಕೂಡ ಆ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡಿಕೊಂಡು ನೋಡ್ತಾ ಇದ್ದಾರೆ. ಸೊ ಇದು ಡೆಮೋ ಕ್ಲಾಸಸ್ಸು ಗೌರ್ನಮೆಂಟ್ ಸ್ಕೂಲಲ್ಲಿ ನಡೆದಿದಂಥದ್ದು. ಮತ್ತೆ ಹೇಳ್ಕೊಡ್ತಾ ಇದ್ದಾರೆ ಅವ್ರಿಗೆ.
ಸೊ ಸೊ ಇವಾಗ ನೆಕ್ಸ್ಟು ಮೂಮೆಂಟ್ ಮಾಡೋದು ಹೇಗೆ, ಮೂಮೆಂಟ್ಸ್ ಮಾಡೋವಂಥದ್ದು ಥ್ರೆಡ್ ಅಂದರೆ ಐಬ್ರೋಸ್ನ ಹೇಗೆ ಮಾಡುವಂಥದ್ದು ಅಂತ ಇಲ್ಲಿ ತೋರಿಸ್ತಾ ಇದ್ದಾರೆ ನೋಡಿ. ಸೊ ಎಲ್ಲರೂ ನೀಟಾಗಿ ನೋಡೋಕ್ಕಾಗಲ್ಲ ಅಂತ ಹೇಳಿ ಐದೈದೇ ಜನನ ಬನ್ನಿ ನೋಡಿ ಅಂತ ಹೇಳ್ತಾರೆ. ಸೊ ಮಕ್ಳುಗಳು ಐದೈದೇ ಜನ ಬಂದು ಐಬ್ರೋಸ್ ಮಾಡೋದು ಮೂಮೆಂಟ್ಸ್ ಬರುತ್ತಲ್ಲ, ಸೊ ಅದನ್ನು ನೋಡ್ತಾ ಇದ್ದಾರೆ. ಸೊ ಫಸ್ಟ್ ಅವ್ರಿಗೆ ಥ್ರೆಡ್ಡಿಂಗ್ ಇತ್ತು. ಸೊ ಇದು ಫಸ್ಟ್ ಕ್ಲಾಸು ಥ್ರೆಡ್ಡಿಂಗ್ದು. ಐದೈದೇ ಜನ ಬಂದು ನೋಡ್ತಾಯಿದ್ರು ಹೇಗೆ ಮೂಮೆಂಟ್ಸ್ ಮಾಡ್ಕೊಳ್ಳೋದು ಅಂತ ಹೇಳಿ, ಥ್ರೆಡ್ಡಿಂಗು ಐಬ್ರೋಸ್ ಹೇಗೆ ಮಾಡೋದು ಅಂತ ಹೇಳಿ ನೋಡ್ತಾಯಿದ್ರು. ಆ್ಯಂಡ್ ಕ್ವೆಶನ್ ಕೇಳೋರು ಕ್ವೆಶನ್ ಕೇಳ್ತಾಯಿದ್ರು. ಸೊ ಪ್ರತಿ ಐದೈದು ಜನಕ್ಕೂ ಹೇಳ್ಕೊಡ್ತಾಯಿದ್ರು. ಯಾಕೆಂತಂದರೆ ಎಲ್ಲರೂ ಅಲ್ಲಿ ನೀಟಾಗಿ ನೋಡ್ಕೊಳ್ಳೋಕ್ಕಾಗಲ್ಲ ಮೂಮೆಂಟ್ಸ್ನ ಅಂತೇಳಿ ಐದೈದು ಜನಕ್ಕೆ ಅಲ್ಲಿ ಹೇಳ್ಕೊಡ್ತಾಯಿದ್ರು. ನೆಕ್ಸ್ಟು ಕ್ಲಾಸ್ ಬಂದವರಿಗೆ ವ್ಯಾಕ್ಸಿಂಗ್ ಇತ್ತು. ಸೊ ವ್ಯಾಕ್ಸಿಂಗ್ ಪ್ರಿಪೇರ್ ಮಾಡ್ತಾಯಿದ್ವಿ. ಸೊ ಇದು ವ್ಯಾಕ್ಸಿಂಗ್ ಅವ್ರದ್ದು ನೆಕ್ಸ್ಟು ಡೆಮೋ ಕ್ಲಾಸ್ ಬಂದು ವ್ಯಾಕ್ಸಿಂಗ್ ಇತ್ತಲ್ಲ, ಸೊ ಅದಕ್ಕೆ ಅಲ್ಲಿ ಆ ಮೇಡಮ್ ಒಬ್ಬರೇ ವ್ಯಾಕ್ಸಿಂಗ್ ಮಾಡ್ಕೊ ಮಾಡಿಸ್ಕೊಂಡ್ರು. ಸೊ ಅವ್ರು ಎಲ್ಲರೂ ಅಷ್ಟೇ ಮಕ್ಕಳು ಕಲೀಲಿ ಅನ್ನೋ ಮನೋಭಾವನೆ ಅವರು. ಈಗ ವ್ಯಾಕ್ಸ್ ಮಾಡ್ತಾ ಇದ್ದಾರೆ ಅವ್ರಿಗೆ. ಈ ಕ್ಲಾಸ್ ಕೂಡ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು. ಥ್ರೆಡಿಂಗ್ ಹೇಗೆ ಮಕ್ಕಳು ಕಲಿತ್ರು ಅದೇ ಥರ ನೆಕ್ಸ್ಟು ವ್ಯಾಕ್ಸಿಂಗ್ ಕ್ಲಾಸಸ್ನು ತುಂಬ ಇಂಟ್ರೆಸ್ಟಿಂಗ್ ಆಗಿ ಅವ್ರು ನೋಡ್ಕೊತಾ ಇದ್ರು. ಈಗ ನೆಕ್ಸ್ಟು ನಿಮಗೆ ನೆಕ್ಸ್ಟ್ ಮುಂದೆ ಬರೋ ವೀಡಿಯೋದಲ್ಲಿ ನೋಡ್ತೀರಾ. ಸೊ ಅವ್ರು ಕೂಡ ಟ್ರೈ ಮಾಡಿದ್ದಾರೆ ವ್ಯಾಕ್ಸಿಂಗ್ನ. ಅದು ಡೆಮೋ ಕ್ಲಾಸಸಲ್ಲಿ ಅವ್ರು ಕೂಡ ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಸೊ ಅವ್ರು ಕೂಡ ಟ್ರೈ ಮಾಡಿದ್ದಾರೆ. ಈಗ ಮಕ್ಕಳುಗಳು ಅಲ್ಲಿಯ ಸ್ಟೂಡೆಂಟ್ಗಳು ಟ್ರೈ ಮಾಡ್ತಿರೋ ಅಂಥದ್ದು. ಒಂದು ಹ್ಯಾಂಡ್ಸ್ಗೆ ನಾವು ಮಾಡಿ ತೋರಿಸಿದ್ದು. ಇನ್ನು ನೆಕ್ಸ್ಟು ಅವ್ರಿಗೆ ಒಂದು ಡೆಮೋ ಕ್ಲಾಸಸ್ ಅಲ್ವಾ, ಪ್ರಾಕ್ಟಿಕಲ್ ಆಗಿರಲಿ ಅಂತ ಹೇಳಿ ಅವ್ರ ಕೈಲಿ ಮಾಡಿಸಿದ್ದು. ತುಂಬಾ ಚೆನ್ನಾಗಿರುತ್ತೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಈ ಡೆಮೋ ಕ್ಲಾಸಸ್ ಕೊಡ್ಬೇಕಾದ್ರಂತೂ ಅವ್ರುಗಳ ಮಾತು ಮಾತಾಡೋವಂಥದ್ದು ಮಕ್ಳುಗಳು, ಮತ್ತು ಅವ್ರು ಕ್ವೆಶನ್ ಮಾಡೋವಂಥದ್ದು. ಎಸ್, ನೆಕ್ಸ್ಟು.
ನೆಕ್ಸ್ಟು ಟ್ವೆಂಟಿ ಮಿನಿಟ್ಸ್ ಬಿಟ್ಟಾದಮೇಲೆ ಇದನ್ನು ರಿಮೂವ್ ಮಾಡ್ತಾ ಇರೋವಂಥದ್ದು. ಟ್ವೆಂಟಿ ಮಿನಿಟ್ಸ್ ಬಿಟ್ಟಾದಮೇಲೆ ರಿಮೂವ್ ಮಾಡ್ತಾ ಇರೋವಂಥದ್ದು. ತುಂಬ ಕ್ಲಿಯರಾಗಿ ಗೊತ್ತಾಗ್ತಾಯಿತ್ತು ಬ್ಲೀಚ್ ಮಾಡೋಕ್ಕಿಂತ ಮುಂಚೆ ಹೇಗಿತ್ತು ಆ್ಯಂಡ್ ಅದಾದಮೇಲೆ ಹೆಂಗೆ ರಿಸಲ್ಟ್ ಬಂತಂತ ಹೇಳಿ. ಕೊನೆಯಲ್ಲಿ ಸ್ವಲ್ಪ ರೋಸ್ ವಾಟರಲ್ಲಿ ಡಿಪ್ ಮಾಡಿದ್ವಿ ಅಷ್ಟೇ, ಲೈಟಾಗಿ. ಆ್ಯಂಡ್ ಬ್ಲೀಚಿಂಗ್ ಕೂಡ ಡೆಮೋ ಕ್ಲಾಸಸ್ ಕಂಪ್ಲೀಟ್ ಆಯಿತು. ನಿಜವಾಗ್ಲೂ ಒಂದು ಒಳ್ಳೆಯ ಒಂದು ಬ್ಯೂಟಿಫುಲ್ ಆಗಿರುವಂಥ ಎಕ್ಸ್ಪೀರಿಯೆನ್ಸ್ ಸಿಕ್ತು ನಮಗೆ. ಸೊ ಈ ಆಪರ್ಚುನಿಟಿ ಕೊಟ್ಟಂಥ ಅವ್ರ ಸ್ಕೂಲ್ನ ಎಲ್ಲ ಸ್ಟಾಫ್ಗೂ ನಮ್ಮ ಕಡೆಯಿಂದ ಧನ್ಯವಾದಗಳು. ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಧನ್ಯವಾದಗಳು.